ಇದು ಬಾಳೆಕಾಯಿ ಗೊಜ್ಜು. ಬಾಳೆಕಾಯಿನ ಸಾಮಾನ್ಯವಾಗಿ ಪಲ್ಯ ಹುಳಿ ಮಾಡೋಕ್ಕಷ್ಟೇ ಉಪಯೋಗಿಸ್ತಾರೆ, ಗೊಜ್ಜು ಮಾಡೋದು ತುಂಬ ಅಪರೂಪ. ಆದರೆ ಈ ಥರ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ರೊಟ್ಟಿ ಜೊತೆಗೆ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಬಾಳೆಕಾಯಿ ಇದನ್ನು ಸಣ್ಣಕ್ಕೆ ಹೆಚ್ಕೊಳ್ಳೋಣ. ಈ ಥರ ಫಸ್ಟು ಸಿಪ್ಪೆ ತೆಗೆದು ನೀರಿಗೆ ಹಾಕ್ಕೊಂಡಿದ್ದೀನಿ. ನೀರಲ್ಲೇ ಹೆಚ್ಚಾಕೊಂಡ್ರೆ ಒಳ್ಳೆಯದು. ಕುದೀತಾ ಇದೆ. ಈಗ ಇದನ್ನು ಹೆಚ್ಚಿರೋ ಹೋಳನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇದೆ ಒಲೆ ಆರಿಸ್ತೀನಿ. ಬೇಕಿದ್ದವರು ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬಹುದು. ಇದನ್ನು ಹೆಚ್ಚುವಾಗ ಎಣ್ಣೆ ಹಚ್ಕೊಂಡು ಹೆಚ್ಚಿದ್ರೆ ಕೈಗೆ ಜಾಸ್ತಿ ಕಪ್ಪಾಗಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಮೆಣಸು ಹಾಕ್ಕೊಂಡಿದ್ದೀನಿ, ಏಳೆಂಟು ಕಾಳು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇದನ್ನು ಒಂದು ಸುತ್ತು ಹುರ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಎಳ್ಳನ್ನು ಹಾಕ್ಕೊಳ್ಳೋಣ. ಎಳ್ಳು ಚಿಟ ಚಿಟ ಅಂತ ಅಂತ ಇದೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಏನೋ ಸ್ವಲ್ಪ ಹಾಕ್ಕೋಬೇಕು, ಹಾಕ್ಕೊಂಡ್ಬಿಡೋಣ. ಎಷ್ಟು ಇದನ್ನು ಒಂದು ಸುತ್ತು ಹುರ್ಕೊಂಬಿಟ್ಟು ಒಲೆ ಆರಿಸಿದ್ದೀನಿ. ಈಗ ಸ್ವಲ್ಪ ಈ ಬಿಸಿಗೆನೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕೈ ಆಡೋಣ. ಇದನ್ನೇನು ಪೂರ್ತಿ ಹುರಿಯೋದೇನು ಬೇಡ. ಇದಿಷ್ಟು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಚಮಚ ಅಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಉಪ್ಪು. ಈಗ ನಾವು ಇದನ್ನು ರುಬ್ಕೊಂಡಿರ್ತೀವಲ್ವ, ಅದನ್ನೆಲ್ಲ ಹಾಕ್ಕೊಂಡು ಕುದಿಸೋಣ. ಇವಾಗ ಇದಕ್ಕೆ ಕರಿಬೇವು ಹಾಕೋಣ, ಮತ್ತು ಹುಣಸೆ ಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ, ಅದರ ರಸ ಹಾಕೋಣ. ಬೆಲ್ಲ ಆಪ್ಷನ್ನು ನಿಮಗೆ ಬೇಕಿದ್ದರೆ ಹಾಕ್ಕೋಬಹುದು. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿದ್ರೆ ಆ ಹೋಳಿಗೆಲ್ಲ ಉಪ್ಪು ಖಾರ ಚೆನ್ನಾಗಿ ಹಿಡಿಸುತ್ತೆ. ಸುಮ್ಮನೆ ಕುದಿಯೋಕೆ ಶುರುವಾದ ತಕ್ಷಣ ಆರಿಸ್ಬಿಟ್ರೆ ಅದು ಉಪ್ಪು ಖಾರ ಅಷ್ಟು ಹಿಡಿಸಲ್ಲ. ಇದು ಮುಖ್ಯ ಇದರಲ್ಲಿ. ಗೊಜ್ಜು ಇದು ತಿನ್ನೋಕ್ಕೆ ಸಿದ್ಧವಾಗಿದೆ. ಈಗ ಈ ಹಿಟ್ಟಿಗೆ ಜೀರಿಗೆ, ಸ್ವಲ್ಪ ಮೆಣಸು, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೀರನ್ನ ಕುದಿಯೋಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ತೆಂಗಿನ ತುರಿದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಿಷ್ಟು ಇನ್ನೂ ಜೀರಿಗೆ ಮೆಣಸು ಜಾಸ್ತಿ ಹಾಕ್ಕೊಂಡು ಇದಿಷ್ಟೇ ರೊಟ್ಟಿ ಮಾಡಿಕೊಂಡ್ರು ಏನೂ ನೆಂಚ್ಕೊಳ್ದೆ ಹಾಗೆ ತಿನ್ನೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಒಪ್ಪತ್ತಿನ ದಿವಸ ಎಲ್ಲ ಇಂಥದ್ದು ಮಾಡ್ಕೊಳ್ತಾರೆ. ಇದಕ್ಕೆ ನಾನು ಇವಾಗ ಕುದೀತಾ ಇರೋ ನೀರನ್ನು ಹಾಕ್ಕೊಳ್ತೀನಿ.
ಇದಕ್ಕೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹಾಗೆ ಸ್ವಲ್ಪ ಸ್ವಲ್ಪ ಕಲಿಸ್ಬೇಕು. ಎರಡು ಹೆಂಚಿಟ್ಕೊಂಡು ತಟ್ಬಿಟ್ಟು ಮಾಡಿದ್ರೆ ಒಂದೇ ಕಡೆ ಸುಡೋದದು ಚೆನ್ನಾಗಿರುತ್ತೆ ತುಂಬ. ಮುಚ್ಚಿ ಆಮೇಲೆ ತೆಗೆದು ಎರಡು ಹೆಂಚಿಟ್ಕೊಂಡು ಸುಟ್ಟರೆ ಚೆನ್ನಾಗಿರುತ್ತೆ ಇದು.